ಆತ್ಮೀಯ ವೀಕ್ಷಕರೇ, ಎಣ್ಮೂರು ಶ್ರೀ ಆದಿಬೈದೇರುಗಳ ಗರಡಿಯಲ್ಲಿದ್ದೇವೆ. ಕೋಟಿ ಚೆನ್ನಯರು ಸಮಾಧಿ ಹೊಂದಿರುವಂತಹ ಒಂದು ಸನ್ನಿಧಿ ಇದು. ಇಲ್ಲಿ ವಾರ್ಷಿಕವಾದ ನೇಮೋತ್ಸವಗಳಿಗೆ ಇವತ್ತು ಅಧಿಕೃತವಾದ ಒಂದು ಚಾಲನೆಯನ್ನು ನೀಡಲಾಗಿದೆ. ಅಂದರೆ ಇಲ್ಲಿ ಗೊನೆ ಮುಹೂರ್ತ ನಡೆದಿದೆ. ಇನ್ನು ಜಾತ್ರೋತ್ಸವದ ಇಲ್ಲಿ ನೇಮೋತ್ಸವದ ಪರ್ವ ದಿನಗಳು, ಅದಕ್ಕೆ ಸಿದ್ಧತೆ ಕೂಡ ನಡೀತಾ ಇವೆ. ಈ ಒಂದು ಆಚರಣೆಗೆ ಅಥವಾ ಈ ಒಂದು ನೇಮೋತ್ಸವಕ್ಕೆ ಪೂರ್ವಭಾವಿಯಾಗಿ ನಡೆಯುವಂಥ ಎಲ್ಲ ಆಚರಣೆ ಕೂಡ ಸಂಪ್ರದಾಯಬದ್ಧವಾಗಿ ಮತ್ತು ಅನೇಕ ಮಹತ್ವವನ್ನು ಪಡೆದಿರುವಂಥ, ಅದೇ ರೀತಿ ಗೊನೆ ಕಡಿಯುವುದರ ಹಿಂದೆ ಕೂಡ, ಅದರ ಹಿಂದೆ ಕೂಡ ಆಚರಣೆ ಕೊಂಡ ಅನೇಕ ಮಹತ್ವ ಇದೆ. ಈ ಕುರಿತು ನಮ್ಮೊಂದಿಗೆ ಮಾಹಿತಿಯನ್ನು ನೀಡುವುದಕ್ಕಾಗಿ ಈ ಮಾರ್ಗದರ್ಶಕರಾಗಿರುವಂಥ ಅನೇಕ ಮಾಹಿತಿಗಳನ್ನು ಜನಮಾನಸದ ಮುಂದೆ ತೆರೆದಿಟ್ಟಿರುವಂಥ NG Lokanath ರೈಗಳಿದ್ದಾರೆ. ಲೋಕನಾಥ ರೈಗಳೇ, ಬಹುಶಃ ಇವತ್ತು ಗೊನೆ ಕಡಿಯುವುದರ ಮೂಲಕ ಕೋಟಿ ಚೆನ್ನಯರ ವಾರ್ಷಿಕ ನೇಮೋತ್ಸವಕ್ಕೆ ಬೈದೇರು ನೇಮಕ್ಕೆ ಚಾಲನೆಯನ್ನು ನೀಡಲಾಗಿದೆ. ಇವತ್ತು ನಡೆಯುವಂಥ ಒಂದು ಪ್ರಧಾನವಾದಂತಹ ಕಾರ್ಯಕ್ರಮ ಏನು?
ಶ್ರೀ ನಾಗಬ್ರಹ್ಮ ಕೋಟಿ ಚೆನ್ನಯ ಆದಿಬೈದ್ಯರುಗಳ ಪಾದಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಬಲ್ಲಾಳರ ಕಾಲದಿಂದ ಇಂದಿನವರೆಗೆ ಕೋಟಿ ಚೆನ್ನಯರ ಗರಡಿಯಲ್ಲಿ ಉತ್ಸವದ 8 ದಿವಸ ಅಂತ ಹೇಳಿದರೆ ಇವತ್ತು ಶನಿವಾರ, ಬರುವ ಶನಿವಾರ ನೇಮೋತ್ಸವ. ಈ 8 ದಿವಸದ ಮುಂಚೆ ಇದಕ್ಕೆ ವಿಶೇಷವಾಗಿ ತುಳುವಿನಲ್ಲಿ ಆಗಿನ ಅಂತ ಹೇಳತಕ್ಕಂಥ ಒಂದು ಮಾತಿದೆ. ವಿಶೇಷ ಏನಂತ ಹೇಳಿದರೆ, ಪ್ರಥಮವಾಗಿ ಬೀಡಿನಲ್ಲಿ ಇಲ್ಲಿ ಮಹಾಗಣಪತಿ ಹೋಮ ಆಗಿ ಎಲ್ಲ ಶುದ್ಧ ಕಲಶ ಎಲ್ಲ ಮಾಡಿ, ತದನಂತರ ಉಳ್ಳಾಗ್ಲ ಬೀಡಿನಲ್ಲಿ ತಂಬಿಲ ಸೇವೆಯೆಲ್ಲ ಉಳ್ಳಾಗ್ಲಿಗೆ ತಂಬಿಲ ಸೇವೆ ನಡೆಸಿ ಕೋಟಿ ಚೆನ್ನಯರ ಗರಡಿಯಲ್ಲಿ ವಿಶೇಷವಾಗಿ ಕೋಟಿ ಚೆನ್ನಯರ ದರ್ಶನ ಪಾತ್ರಿಗಳು ಹೋಮವನ್ನು ಮಾಡ್ತಾರೆ, ಶುದ್ಧ ಹೋಮವನ್ನು ಮಾಡ್ತಾರೆ. ತದನಂತರ ಕದಳಿ ಬಾಳೆಯನ್ನು ವಿಶೇಷವಾಗಿ ಅದನ್ನು ಶುದ್ಧೀಕರಿಸಿ ನೀರೆಲ್ಲ ಹಾಕಿ ಅಲ್ಲಿಂದ ಒಂದು ವಿಶೇಷವಾಗಿ ಆ ಕದಳಿ ಗುಣೆಯನ್ನು ತಂದು ಹೋಮಕ್ಕೆ ಅದಕ್ಕೆ ಶುದ್ಧದ ನೀರನ್ನು ಹಾಕಿ ಅಲ್ಲಿಂದ ಗೊನೆ ಕಡಿಯುವಂಥದ್ದು ಬಹಳ ವಿಶೇಷವಾದ ಒಂದು ವಿಚಾರ. ಗರ್ಭಗುಡಿಯ ಒಳಗೆ ಹೋಮ ನಡೆಯುತ್ತದೆ. ಆ ಹೋಮಕ್ಕೆ ಅದನ್ನು ಶುದ್ಧಾಚಾರ ಮಾಡಿ ಗೊನೆ ಕಡಿಯುವಂಥದ್ದು ಮುಹೂರ್ತ.
ಎಣ್ಮೂರ ಗುತ್ತು, ಅಲಂಕಾರ ಗುತ್ತು, ಪಟ್ಟೆ ಗುತ್ತು, ಕೋಡಿ ಸಂಸಾರ ಗ್ರಾಮ ಸರ್ವೆಂದಲ್ಲ ಚಾಕರಿ ಸಂಸಾರಲ್ಲ ಕಾಲಾದಿದ ನೇಮಗು ಎಣ್ಮೂರ ವೈದ್ಯರ್ಲೆ ಕೈಲಿ ಕಡ್ಪೆ, ಕಾಲಾದಿದ ನೇಮಗು ಎಣ್ಮೂರ ವೈದ್ಯರ್ಲೆ ಕೈಲಿ ಕಡ್ಪೆ, ಕಾಲಾದಿದ ನೇಮಗು ಎಣ್ಮೂರ ವೈದ್ಯರ್ಲೆ ಕೈಲಿ ಕಡ್ಪೆ.
ವಿಶೇಷ ಅಂತ ಹೇಳಿದ್ರೆ ಇವತ್ತಿನಿಂದ 8 ದಿವಸದ ಒಳಗೆ ಈ ಆಗೀನ ಅಂತ ಹೇಳ್ತಾರೆ. ಈ ಆಗೀನ ಅಂತ ಹೇಳಿದರೆ ಇನ್ನು ನಮ್ಮ ಊರಿನಲ್ಲಿ ವಿಶೇಷವಾದ ಯಾವುದೇ ಕಾರ್ಯಕ್ರಮಗಳು ನಡೆಯುವಂಥ ಕ್ರಮ ಇಲ್ಲ. ಅದು ಮದುವೆ ಇರಲಿ, ಬೇರೆ ಯಾವುದೇ ಕಾರ್ಯಕ್ರಮ ಇದ್ದರೂ ಸಹ ಅಲ್ಲಿ ನಡೆಯುವಂಥ ವಿಶೇಷತೆ ಇಲ್ಲ. ಗೊನೆ ಕಡಿದೆ ಅಥವಾ ಕೋಳಿ ಹೆಚ್ಚು ಕಡಿಮೆ ಈ ಪರಿಸರದಲ್ಲಿ ಮನೆಯಲ್ಲಿ ಕೋಳಿ ಇದ್ದರೆ ಈ ಭಾಗದಿಂದ ದೂರ ಕೊಂಡೋಗಿ, ಯಾಕಂತ ಹೇಳಿದ್ರೆ ಇಲ್ಲಿ ಆಗಿನ ಬಂತು, ಇಲ್ಲಿ ಮಾಡಿದರೆ ಏನಾದರೂ ಹೆಚ್ಚು ಕಡಿಮೆ ಆದರೂ ಸಹ ಅದು ತಪ್ಪಂತಾಗ್ತದೆ. ಅದಲ್ಲದೆ ಇಲ್ಲಿಂದ ಬೇರೆ ಹೋಗುವವರು ಸಹ ಇವತ್ತು ಗೊನೆ ಕಡಿದರೆ ನೇಮೋತ್ಸವದ ಒಳಗೆ ಅವರು ಇಲ್ಲಿಗೆ ಬರಬೇಕು ಅಂತಂದು ಅದು ಹಿಂದಿನ ಪದ್ಧತಿ. ಅದು ಇವತ್ತು ಸಹ ಅದೇ ರೀತಿ ನಡೆದುಕೊಂಡುಂಟು. ಏನಾದರೂ ವ್ಯತ್ಯಾಸಗಳು ಬಂದಾಗ ಅವರು ವೈದ್ಯರುಗಳಿಗೆ ಬಂದು ತಪ್ಪು ಹಾಕಿ ನಮ್ಮಿಂದ ಒಂದು ತಪ್ಪು ಆಗಿದೆ, ನಮಗೆ ಹೋದವರಿಗೆ ಬರಲಿಕ್ಕೆ ಆಗಲಿಲ್ಲ ಅನ್ನತಕ್ಕಂಥದ್ದು ಈ ಗೊನೆ ಕಡಿಯುವ ಒಂದು ಮೂಲ ಉದ್ದೇಶ. ಇವತ್ತಿನಿಂದ ಎಲ್ಲರೂ ಬಹಳಷ್ಟು ಒಂದು ಕೋಪವನ್ನು, ಜಗಳ ಮಾಡುವುದನ್ನು, ಯಾಕಂತ ಹೇಳಿದ್ರೆ ಒಂದು ಮಾತಿದೆ ತುಳುಟು, ಕೈಲಿ ಕಡ್ತದನು ಕೈಲಿ ಕಡ್ತದನೊಂದು ಪಂಡಿ ಪೆಟ್ಟಿಗೆ ಮುಲ್ಪ ವಿಶೇಷವಾಯಿನ ಒಂಜಿ ಶಕ್ತಿ ಉದ್ಭವ ಒಂಜಿ ಕ್ಷೇತ್ರಡು ಒಂಜಿ ಶಕ್ತಿ ಸಂಚಾರ ಆಯ್ಲೆ ಕಾಪುಣ ವಿಶೇಷವಾಯಿನ ದಯಪಂಡ ಮೂಲಂದನ ಜಗಳ ನ್ಯಾಯ ಒಂದು ಓಲ ಎಂಚಿನಾಲ ಒಂಜಿ ಬೊಡ್ಚಂದನ ಪಾತಿರ್ನಂದು ಪಂಡ ಅಂದ ಕೈಲಿ ಕಟ್ತದನು ಅಂತ ಹೇಳಿದ್ರೆ ಆ ವಿಶೇಷವನ್ನು ಗೊನೆ ಕಡ್ದ ಮೇಲೆ ಜಗಳ ಆಗುವಂಥದ್ದು ಯಾವುದೇ ವಿಚಾರಗಳಿಲ್ಲ. ಹೆಚ್ಚಿನ ಜನರು ಶುದ್ಧಾಚಾರದಲ್ಲಿ ಹೆಚ್ಚಿನವರು ತರಕಾರಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡು 8 ದಿವಸದ ಬಳಿಕ, ನೇಮೋತ್ಸವದ ಬಳಿಕ ಅವರ ಆಹಾರ ಪದ್ಧತಿಯನ್ನು ವ್ಯತ್ಯಾಸ ಮಾಡಿಕೊಳ್ತಾರೆ ಅಂತ ಹೇಳಿದರೆ ಗರಡಿಡು ಕೈಲಿ ಕಟ್ತದೆ ಅಂತ ಆ ಶಿಷ್ಟಾಚಾರವನ್ನು ಪಾಲನೆ ಮಾಡಿಕೊಂಡು ಬರಬೇಕು. ಅದು ಅದರ ಅರ್ಚಕರು ಇರ್ಬೋದು, ಅದರ ದರ್ಶನ ಪಾತ್ರಿಗಳಿರ್ಬೋದು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥವರು ಎಲ್ಲ ಈ 7 ದಿವಸ ತರಕಾರಿಯನ್ನೇ ಸೇವನೆ ಮಾಡಿ, ಮಾಂಸಾಹಾರಿಗಳಾದರೂ ತರಕಾರಿಯನ್ನು ಸೇವೆ ಮಾಡಿ ಈ ಗೊನೆ ಕಡಿಯುವಂಥದ್ದು, ಈ ಕೈಲು ಕಡುಪುನಕ್ಕೆ ಪನ್ಪುನತೆ ಒಂದು ವಿಶೇಷ ಮಹತ್ವ. ಜಗಳ ಮಾಡೋದಿಲ್ಲ, ಕೋಪದಲ್ಲಿ ಮಾತಾಡೋದು, ಯಾವುದಿದ್ದರೂ ನಾವು ಮಾತಾಡುವಂಥದ್ದು, ಯಾವುದೇ ಒಂದು ವ್ಯವಹಾರಗಳು ಇದ್ದರೂ ಕೈಲು ಕಟ್ತದನ್ನು ನನ್ನ ನೇಮ ಕರೆ ನೀಡಿದ ಬುಕ್ಕ ನಮ್ಮ ಪಾತ್ಯರ್ಗ ಒಂದು ಪನ್ಪುನ ಒಂದು ಶಿಷ್ಟಾಚಾರ. ಆ ಶಿಷ್ಟಾಚಾರ ಆನಿದ ಕಾಲೊಡ್ದು ಇನಿ ಕಾಲ ಮುಟ್ಟಲ ಬಾರಿ ಪೊರ್ಲುಡು ನಡತೊಂದುಂಡು. ಅವು ನನ್ನ ದುಂಬುಗಳ ನಡಪು ಪನ್ಪುನ ನಮ್ಮ ಒಂಜಿ ಆಸೆ, ನಡಪೊಡು ಒಂದು ಪನ್ಪುನ ನಮ್ಮ ಆಸೆ.
ಇದು ಕಂಚುಕಾಯಿ ಒಡೆಯುವುದು.
ಹಾಂ, ಕಂಚುಕಲ್ಲಂತೆ ವಿಶೇಷವಾಗಿ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಿದಾಗ ನಾವು ಶಕ್ತಿಯನ್ನು ನಂಬುವಂಥವರು. ಒಂದು ಮಣಿಪಾನ ಕಲ್ಲು ಅಂತ ಹೇಳ್ತಾರೆ, ಯಾಕಂತ ಹೇಳಿದ್ರೆ ಆ ಕಲ್ಲು ಮಾತಾಡೋದಿಲ್ಲ, ಅದು ಒಂದು ಶಿವಲಿಂಗಕ್ಕೆ ಸಮಾನ ಅಂತ ಹೇಳತಕ್ಕಂಥ ಮಾತು ಸಹ ಇದೆ. ಆ ಕಲ್ಲಿಗೆ ಪ್ರಾರ್ಥನೆ ಮಾಡಿ ಆ ತೆಂಗಿನಕಾಯಿಯನ್ನು ಒಡೆದಾಗ ಆ ಒಡೆದು ಅದು ಮೇಲ್ಭಾಗ ನಮಗೆ ಕಂಡಾಗ ಅಲ್ಲಿ ಶುಭ ಶಕುನವನ್ನು ನಾವು ಕಂಡಿದ್ದೇವೆ. ಅಥವಾ ಅದು ಕೌಚಿ ಬಿದ್ದರೆ ಏನೋ ಸ್ವಲ್ಪ ಅಶುದ್ಧವಾಗಿಯೋ ಏನೋ ವ್ಯತ್ಯಾಸವಾಗ್ತದೋ ಅಥವಾ ಏನೋ ಮುಂದೆ ಒಂದು ಭಯ ಇದೆಯೋ ಎನ್ನತಕ್ಕಂತಹ ಒಂದು ಭ್ರಮೆ ನಮ್ಮಲ್ಲಿ ಆರಂಭವಾಗ್ತದೆ. ಅದು ಬಹಳ ಚೆನ್ನಾಗಿ ಬಿದ್ದಿದೆ, ನಮಗೆ ಧೈರ್ಯ ಇದೆ, ನೀವು ಮುಂದೆ ಹೋಗಿ ಅನ್ನತಕ್ಕಂಥ ಅಪ್ಪಣೆಯನ್ನು ಆ ಮೂಲ ಶಕ್ತಿ, ಆ ನಾಗಬ್ರಹ್ಮ ಕೋಟಿ ಚೆನ್ನಯ ಆದಿ ಬೈದೇರುಗಳು ಶುಭ ಸಂಕೇತವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಮುಂದೆ ಒಳ್ಳೆಯದಾಗ್ತದೆ, ನೇಮೋತ್ಸವ ಚೆನ್ನಾಗಿ ನಡೆಯುತ್ತದೆ ಅನ್ನೋದಕ್ಕೆ ಅದೊಂದು ನಿದರ್ಶನ.
ಕೋಟಿ ಚೆನ್ನಯ್ಯ ಆದಿ ಬೈದೇರುಗಳ ಗರಡಿಯಲ್ಲಿ ನಡೆದಿರುವಂತಹ ಗೊನೆ ಕಡಿಯುವ ಕಾರ್ಯಕ್ರಮ ಮತ್ತು ಈ ದಿನ ಏನೆಲ್ಲ ಕಾರ್ಯಕ್ರಮ ಇದೆ ಎನ್ನುವ ಮಾಹಿತಿಯನ್ನು NG Lokanatha ರೈಗಳು ನೀಡಿದ್ದಾರೆ. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ, ಸುದ್ದಿ ಬಳಗದ ಯಶುತ್ ಕಾಳಮನೆ, ಸಂಕಪ್ಪ ಸಾಲಿಯಾನ್ ಅಲೆಕ್ಕಾಡಿ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.